Guys, welcome to our new video. Guys, video start ಮಾಡೋಕ್ಕೂ ಮುಂಚೆ ಟೈಮ್ ತೋರಿಸ್ಬಿಡ್ತೀನಿ. ಟೈಮ್ ನೋಡ್ಬೋದು, ಏಳು ಹನ್ನೆರಡು. ಇಷ್ಟು ಬೇಗ ಏನಪ್ಪ ಅಂತಂದರೆ, ಈ ವಿಡಿಯೋದಲ್ಲಿ ಏನು ಹೇಳಿ ತೋರಿಸ್ತೀವಿ ಅಂತಂದರೆ, ಒಂದು ದಿನದಲ್ಲಿ ಹಕ್ಕಿಗಳ ಹತ್ರ ನಾವು ಎಷ್ಟು ಅವರ್ ಟೈಮ್ ಸ್ಪೆಂಡ್ ಮಾಡ್ತೀವಿ, ಮಾರ್ನಿಂಗಿಂದ ಹಿಡಿದು ಈವ್ನಿಂಗ್ ಗಂಟ ಎಷ್ಟು ಅವರ್ ಟೈಮ್ ಸ್ಪೆಂಡ್ ಮಾಡ್ತೀವಿ ಮತ್ತು ಏನೇನು ಮಾಡ್ತೀವಿ ಅನ್ನೋದು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈಗ ಸಿಂಪಲಾಗಿ ಮಾರ್ನಿಂಗ್ ಏನೇನು ಮಾಡ್ತೀನಿ ಅಂದರೆ, ಪಟ್ಟಗಳು, ಮಕ್ಷಿ ಪಟ್ಟಗಳು ಇವು ಹೋದ ವಿಡಿಯೋಗಳಲ್ಲಿ ನಿಲ್ಲಿಸ್ಬಿಟ್ಟಿದ್ದೀನಿ ಅಂತ ಹೇಳಿದೆ. ಇವನ್ನ ಸ್ಟಾರ್ಟ್ ಮಾಡ್ತೀನಿ ಬಿಡ್ಕೊ ಬರೋಕ್ಕೆ. ನೆಕ್ಸ್ಟು ಬಂದಿರೋ ಪಟ್ಟಗಳು ಹೋದ ವಿಡಿಯೋದಲ್ಲಿ ತೋರಿಸಿರೋಂಗೆ ಅವನ್ನ ಅಡಕ್ಕೆ ಹಾಕ್ತೀವಿ. ನೆಕ್ಸ್ಟ್ ಇನ್ನೇನೇನು ಮಾಡ್ತೀನಿ ಅನ್ನೋದು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ವೀಡಿಯೋ ಸ್ಟಾರ್ಟ್ ಮಾಡೋದು. ಇವೆರಡು ಪಟ್ಟವು ನೀರು ತೋರಿಸ್ಬಿಡ್ತೀನಿ. ನೆಕ್ಸ್ಟು ಚಿಕ್ಕ ಪಟ್ಟಗಳಿಗೆ ಅಡಕ್ಕೆ ಹಾಕ್ಬೇಕಾದ್ರೆ ಅವಕ್ಕೆ ಕಳ್ಳೆಕಾಳು ಕಳ್ಳೆಕಾಳು ಹೊಡೆದ್ಬಿಟ್ಟು ಬಿಸಿಲು ಬಂದು ಹಾಕ್ತೀನಿ ಫ್ರೆಂಡ್ಸ್. ಅಷ್ಟರಲ್ಲಿ ಇವು ನೀರು ಕುಡಿದು ಸ್ವಲ್ಪ ವೆದರ್ಗೂ ಸೆಟ್ ಆಗಿರುತ್ತೆ. ನೀರು ಕುಡ್ಸಾಯ್ತು ಎರಡು ಪಟ್ಟಾಗೆ. ಇಲ್ಲೊಂದು ಮೂರು ಪಟ್ಟ ಇದೆಯಲ್ಲ, ಆ ಮೂರು ಪಟ್ಟ ಕಳ್ಳೆಕಾಳು ಹೊಡೆದು ತೋರಿಸ್ತೀನಿ. ಮೇಲ್ ಬಿಡೋಕ್ಕಾಗಲ್ಲ, ಮೇಲ್ ಬಿಟ್ರೆ ಹಕ್ಕಿಗಳು ಕೂರ್ತಾಯಿಲ್ಲ. ಅದಕ್ಕೇ ಹೊಡೆದ್ಬಿಟ್ಟು ಒಟ್ಟಿಗೆ ಬಿಸಿಲು ಬರ್ಗೆ ಹಾಕೊಂಡಾದ್ಮೇಲೆ ತೋರಿಸ್ಕೊಡ್ತೀನಿ ಯಾವ ಪಟ್ಟ ಅಂತ. ಇದೊಂದು ಸಬ್ಜಾ ಪಟ್ಟ, ಆ ಕಡೆ ಮುಖ್ಯ ಪಟ್ಟ, ಇಲ್ಲಿ ನಿಂತಿರೋದೊಂದು ಪಟ್ಟ. ಮೂರು ಪಟ್ಟಕ್ಕೆ ಹೊಡೆದಾಯ್ತು ಕಳ್ಳೆಕಾಳು ನೋಡ್ಬೋದು. ಇಲ್ಲಿ ಇದೊಂದು ಪಟ್ಟ ಐತೆ, ಇದೊಂದು ಹೊಡಿಬೇಕು ಫ್ರೆಂಡ್ಸ್. ಹೊಡಿಯುವಾಗ ಯಾರ್ದಾದ್ರು ಸಪೋರ್ಟ್ ತಗೊಂಡ್ರೆ ಒಳ್ಳೇದು. ನನಗೆ ಮಾತ್ರ ತುಂಬ ಹಿಂಸೆ ಕೊಡ್ತವೆ, ಒಂದೊಂದು ಕೂರ್ತವೆ, ಒಂದೊಂದು ಫುಲ್ಲು ಒದ್ದಾಡ್ತವೆ. ಅದಕ್ಕೆ ಸ್ವಲ್ಪ ಲೇಟ್ ಆಯ್ತೈತೆ. ಕಾಳು ಹೊಡೆದೈತೆ ಎಲ್ಲ ಹಕ್ಕಿಗೂ. ಈಗ ನೆಕ್ಸ್ಟು ನೀರು ಎಜಿ ಹೋಗ್ಬಿಟ್ಟು ಬಿಸಿಲು ಅಡಕ್ಕೆ ಹಾಕ್ಬಿಡೋದು ಅಷ್ಟೇ. ಅದೊಂದು ಬಾಕಿ ಐತೆ ಪಟ್ಟಗಳು. ನೆಕ್ಸ್ಟ್ ಏನು ಮಾಡ್ತೀನಿ ಅನ್ನೋದು ಹೇಳ್ತೀನಿ ಫ್ರೆಂಡ್ಸ್. ಇಲ್ಲಿ ನಾಲ್ಕು ಪಟ್ಟನೂ ರೆಕ್ಕೆಜ್ ಮಡಿಕೊಂಡಿದ್ದೀನಿ. ನೆಕ್ಸ್ಟ್ ಅವೆರಡು ಬಿಸಿಲು ಬಂದ್ಗೂ ಎರಡೆರಡು ಅಕ್ಕಿ ಹಾಕೊಂಡು ಅಡದ ಮೇಕ್ ಹಾಕೊಬಿಟ್ಟು ಹೈಟ್ ಮಾಡಿದ್ದೀನಿ. ಹೋದ ವೀಡಿಯೋದೆಲ್ಲ ಇದು ತೋರಿಸ್ಕೊಟ್ಟಿದ್ದೀನಿ. ಈಗ ಹಾಕಿ ಸೆಟಪ್ ಫುಲ್ ಮಾಡಾದ್ಮೇಲೆ ನೆಕ್ಸ್ಟ್ ಏನು ಮಾಡ್ತೀನಿ ಅನ್ನೋದು ಹೇಳ್ತೀನಿ ಫ್ರೆಂಡ್ಸ್. ಫೈನಲಿ ಇದೊಂದು ಪಟ್ಟ ಇಲ್ಲಿಗೆ, ಇಲ್ಲೆರಡು ಪಟ್ಟ, ಆ ಕಡೆ ಆ ಕಡೆ ಎರಡು ಪಟ್ಟ, ಈ ಕಡೆ ಒಂದು ಪಟ್ಟ ಹಾಕಿದ್ದೀನಿ. ಈಗ ನೆಕ್ಸ್ಟು ಚಿಕ್ಕ ಚಿಕ್ಕ ಪಟ್ಟಗಳು ಮೇವು ಹೊಡಿಬೇಕು, ಅವೆರಡು ಪಟ್ಟನೂ ಬಿಡಬೇಕು. ಬನ್ನಿ ಫ್ರೆಂಡ್ಸ್, ಅದನ್ನೂ ತೋರಿಸ್ತೀನಿ ಫ್ರೆಂಡ್ಸ್. ಇವೆರಡು ಪಟ್ಟನೂ ಉಡಾನ್ ಸೆಟ್ ಮಾಡ್ತು, ವೆದರ್ ಸೆಟ್ ಮಾಡ್ತಾ ಆರ್ಸೋದ ಅಂದ್ಕೊಂಡೆ. ಆದರೆ ಇವತ್ತು ಬಂದ್ ಮಾಡ್ಬಿಟ್ಟಿದೆ, ಆರ್ಸೋದು ಬೇಡ ಅಂತ. ಈಗ ನೆಕ್ಸ್ಟ್ ಆ ಪಟ್ಟಗಳು ಬಂದಾಗ ಇವೆರಡರಲ್ಲಿ ಯಾವ್ದಾದ್ರು ಒಂದು ಕೋಚ್ ಥರ ಬೇಕು ಅವಕ್ಕೆ. ಅದಕ್ಕೆ ಸರಿ ಅಂದ್ಬಿಟ್ಟು ಎರಡರಲ್ಲಿ ಒಂದು ಬಿಡ್ತೀನಿ. ಒಂದು ಹತ್ತು ಹದಿನೈದು ನಿಮಿಷ ಆರಿದ್ರೂ ಪರವಾಗಿಲ್ಲ. ಮನೆ ಕಳ್ಳಾದಾಗ ಆ ಪಟ್ಟಗಳು ಹೊಡೆದಾಗ ಕರೆಕ್ಟಾಗಿ ಮನೆ ಜೊತೆ ಅವುಗಳ ಜೊತೆ ಆರಿದ್ರೆ ಸಾಕು. ಅದಕ್ಕೋಸ್ಕರ ಇವೆರಡನ್ನೂ ಸಿಂಪಲಾಗಿ ಈಗ ಸದ್ಯಕ್ಕೆ ಉಡಾನ್ ನಿಲ್ಲಿಸ್ಬಿಟ್ಟಿದ್ದೋ. ಇದನ್ನ ಉಡಾನ್ ಮಾಡ್ತಿರ್ಲಿಲ್ಲ, ಉಡಾನ್ ಬಂದ್ ಮಾಡ್ಬಿಟ್ಟಿದ್ದೋ ಫುಲ್ಲು. ಈಗ ಸಡನ್ನಾಗಿ ಆರ್ಸಿದ್ರೆ ಬರೋದು ಬೇಡ, ಇಲ್ಲ ಖಾಲಿ ಮಾಡ್ಬಿಡುತ್ತೆ ಅನ್ನೋ ಭಯಕ್ಕೆ ಈಗ ಸಿಂಪಲಾಗಿ ಅಡದ್ಮೇಲೆ ಹಾಕ್ತೀನಿ.
ಇವೆರಡು ಫ್ರೆಂಡ್ಸ್ ಸದ್ಯಕ್ಕೆ ಒಂದು ಎರಡು ದಿನದ ಮಟ್ಟಿಗೆ ಇವನ್ನ ಬಂದ್ ಮಾಡಿದ್ದೀನಿ. ಇನ್ನು ಎರಡು ದಿನದ ಮಟ್ಟಿಗೆ ಈ ಥರ ಬಿಸಿಲಿಗೆ ಹಾಕೊಂಡು ಒಣಗಿಸ್ಕೊಂಡು ನೆಕ್ಸ್ಟು ಮೂರನೇ ದಿನದ ಉಡಾನ್ ಮಾಡ್ಕೊ ಬರ್ತೀನಿ. ಅಷ್ಟರಲ್ಲಿ ಆ ಪಟಗಳು ಕೈಗೆ ಬಂದಾಗ ಇವು ಕೋಚ್ ಥರ ಕೆಲಸ ಮಾಡಲಿ ಅಂತ ಅಷ್ಟೇ ಇವಕ್ಕೆ. ನೆಕ್ಸ್ಟ್ ಇವೆರಡು ಪಟ್ಟ, ಇಲ್ಲೆರಡು ಪಟ್ಟ, ಇವೆರಡು ಪಟ್ಟದಲ್ಲಿ ಒಂದು ಪಟ್ಟ ಚೀಕ್ಲಾಗ್ಬಿಟ್ಟೈತೆ. ಅಂದರೆ ಅಮ್ಮ ಕಾವು ಕೂಡ್ತಾಯಿಲ್ಲ, ನಾವು ಮಾಲ್ಟ್ ಥರ ಮಾಡಿಕೊಡ್ತಾ ಇದ್ದೀವಿ. ಅಮ್ಮ ಕಾವು ಕೊಟ್ಟರೆ ಬೆಳವಣಿಗೆ ಬೇಗ ಐತೆ, ಅಮ್ಮ ಕಾವು ಕೂಡ್ತಾಯಿಲ್ಲ. ನೆಕ್ಸ್ಟ್ ಇದೊಂದು ಪಟ್ಟ, ಇವೆರಡು ಪಟ್ಟ, ಇನ್ನೆಲ್ಲ ಸಿಂಗ್ ಸಿಂಗಲ್ ಪಟ್ಟಗಳು ಅವೇ ಹೊಡಿತವೆ, ಅಪ್ಪ ಅಮ್ಮನೇ ಸಿಂಗಲ್ ಪಟ್ಟ ಹೊಡಿತವೆ ಅಂದ್ಬಿಟ್ಟು ನಾವೇ ಇದು ಮಾಡಿ ಇದೇನಕ್ಕೆ ಎತ್ಕೊಂಡಿದ್ದೀವಿ ಅಂತಂದರೆ ಇದ್ರ ಅಮ್ಮ ಸ್ವಲ್ಪ ವೀಕ್ ಐತೆ, ಸುಮ್ಮನೆ ನಾವು ಅದೊಂದೇ ಕೈಲಿ ಮೇವು ಹೊಡ್ಸಿದ್ರೆ ನೆಕ್ಸ್ಟ್ ಎಲ್ಲಿ ಅದು ಸದೋಯ್ತೆ ಅನ್ನೋ ಒಂದು ಭಯಕ್ಕೆ ಇದಕ್ಕೂ ಎತ್ಕೊಂಡು ನಾವೇ ಹ್ಯಾಂಡ್ ಫೀಡಿಂಗ್ ಮಾಡ್ತಾಯಿದ್ದೀವಿ. ಹ್ಯಾಂಡ್ ಫೀಡಿಂಗ್ ಏನು ಅಂದರೆ ಆಲ್ರೆಡಿ ಎಲ್ಲ ವೀಡಿಯೋದಲ್ಲಿ ತೋರಿಸಿದ್ದೀನಿ ಫ್ರೆಂಡ್ಸ್, ಎ ಟು ಝೆಡ್ಡು. ಇದೊಂದು ಡೈಜೆಷನ್ದು, ಇದೊಂದು ಪೌಡ್ರು, ಮತ್ತು ಕಡಲೆ ಹಿಟ್ಟು. ಇದಿಷ್ಟರಲ್ಲೂ ಮಾಲ್ಟ್ ಥರ ಪ್ರಿಪೇರ್ ಮಾಡ್ಕೊಂಡು ಈ ಪಟ್ಟಗಳು ಹೊಡಿತೀನಿ. ಬನ್ನಿ ಫ್ರೆಂಡ್ಸ್, ಆ ಮಾಲ್ಟ್ ಮಾಡಾದ್ಮೇಲೆ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್ ಫೈನಲಿ ಈ ಪಟ್ಟಗಳಿಗೆ ಈ ಥರ ಮಾಲ್ಟ್ ರೆಡಿ ಮಾಡ್ಕೊಂಡಿದ್ದೀನಿ, ನೋಡ್ಬೋದು. ಈ ಮಾಲ್ಟ್ ಈ ಥರ ಸಿರಿಂಜ್ ತಗೊಂಡು ಟೆನ್ ಎಮ್ ಎಲ್ ಸಿರಿಂಜ್ ತಗೊಂಡು ಒಂದೊಂದು ಪಟ್ಟಕ್ಕೆ ಟೆನ್ ಟೆನ್ ಎಮ್ ಎಲ್ ಹೊಡೆದ್ಬಿಟ್ಟು ಮತ್ತೆ ಅಪ್ಪ ಅಮ್ಮನ ಹತ್ರ ಕೊಟ್ಬಿಡ್ತೀವಿ. ಫೈನಲ್ ಎಲ್ಲದಕ್ಕೂ ಹೊಡೆದಾಯ್ತು, ನೋಡ್ಬೋದು ಇಷ್ಟು ಹೊಡೆದಿದ್ದೀವಿ. ಇದ್ರ ಮೇಲೆ ಅಪ್ಪ ಅಮ್ಮನ ಇಷ್ಟ, ಹೊಡೆದ್ರೆ ಹೊಡಿಬೋದು. ನಾವಂತೂ ಫುಲ್ ಹೊಡೆದಿದ್ದೀವಿ ಗೋಮಳೆ ತನಕ, ನೋಡ್ಬೋದು ಇಷ್ಟಿಷ್ಟು ಹೊಡೆದಿದ್ದೀವಿ. ಹೊಟ್ಟೆ ತುಂಬ ಹೊಡೆದಿದ್ದೀನಿ, ಒಂದು ಹದಿನೈದು ಹದಿನೈದು ಎಮ್ ಎಲ್ ಎ ಹೊಡೆದಿದ್ದೀನಿ, ಹತ್ತು ಹತ್ತು ಎಮ್ ಎಲ್ ಹೇಳಿದೆ, ಹದಿನೈದು ಹದಿನೈದು ಎಮ್ ಎಲ್ ಹೊಡೆದಿದ್ದೀನಿ. ನೆಕ್ಸ್ಟ್ ಇವು ಅಪ್ಪ ಅಮ್ಮಕ್ಕೆ ಕಡಲೆಕಾಳು ಕೊಟ್ಬಿಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೆಕ್ಸ್ಟ್ ಈ ಥರ ಅವು ಕೊಡ್ದಾಯ್ತು. ನೆಕ್ಸ್ಟ್ ಇದ್ರ ಅಪ್ಪ ಅಮ್ಮಂಗೆ ಒಂದು ಮೂವತ್ತರಿಂದ ನಲ್ವತ್ತು ಕಡಲೆಕಾಳು ಕೊಟ್ಬಿಡ್ತೀನಿ. ಭಾರಿ ಕಿತ್ತಾಡ್ತವೆ ಇವು ಕಡಲೆಕಾಳಿಗೆನೆ. ನೆಕ್ಸ್ಟ್ ಈ ಜೊತೆ ಮರಿ ಮಾಡಿರೋದು, ಇದಕ್ಕೂ ಕಡಲೆಕಾಳು ಕೊಟ್ಬಿಡ್ತೀನಿ. ಫ್ರೆಂಡ್ಸ್ ಈ ಮೂರಕ್ಕೂ ಕೊಟ್ಟಾಯಿತು. ನೆಕ್ಸ್ಟ್ ನೆಕ್ಸ್ಟ್ ಇವೆರಡು ಜೊತೆ ಇದು ಸೋರಂಗ್ ಸೋರಂಗ್ ಧೂಮಗಳು ಅಂತ ಏನು ಹೇಳ್ತಾರೆ ಆ ಜೊತೆ ಅದು. ಇದು ತಾರಾ ದುಬಾಸು.
ನೆಕ್ಸ್ಟ್ ಒಂದೊಂದು ಇಷ್ಟಿಷ್ಟು ಕೊಟ್ಬಿಡ್ತೀವಿ ಫ್ರೆಂಡ್ಸ್. ನೆಕ್ಸ್ಟ್ ಕೇಳ್ಬೋದು ಒಬ್ರೊಬ್ರು, ಇನ್ನೂ ಚಿಕ್ಕ ಪಟ್ಟಗಳು ಅಂತೀರಾ, ಆಲೆ ಕಡಲೆಕಾಳು ಕೊಡ್ತೀರಾ ಅಂತ. ಅವು ಕೆಲವೊಬ್ರು ಗೊತ್ತಿರುತ್ತೆ ಬ್ರದರ್ಸ್, ಅದು ಯಾವುದೇ ಕಾರಣಕ್ಕೂ ಈ ದಪ್ಪಕಾಳು ಕೊಟ್ಟಾಗ ಯಾವುದೇ ಕಾರಣಕ್ಕೂ ಅವು ಮೇವು ಕಕ್ಕಲ್ಲ, ಕಡಲೆಕಾಳನ್ನ ಕಕ್ಕಲ್ಲ. ಚಿಕ್ಕ ಪಟ್ಟಗಳಾಗಿದ್ರೆ ಬರೀ ನೀರು ಕಕ್ತವೆ, ಇಲ್ಲ ರಾಗಿ ಕಕ್ತವೆ. ಈಗ ನಾವು ಬರೀ ಸಾಕಿರೋರಿಗೆ ನಮಗೆ ಎಷ್ಟು ಕೇರ್ ಇರುತ್ತೋ, ಇನ್ನು ಅವು ಅವನ್ನ ಮರಿ ಮಾಡಿರೋವು ಅವುಗಳು ಅಪ್ಪ ಅಮ್ಮ ಇನ್ನು ಎರಡು ನಮ್ಗಿಂತ ಎರಡರಷ್ಟು ಕೇರು ಅವಕ್ಕಿರ್ತವೆ. ಯಾವುದೇ ಕಾರಣಕ್ಕೂ ಕಡಲೆಕಾಳನ್ನ ಕಕ್ಕಲ್ಲ. ಇದು ಅದಕ್ಕೇ ಫಸ್ಟು ನಾನು ಸಿಂಗಲ್ ಮರಿ ಮಾಡಿರೋದಕ್ಕೆ ಆ ದುಬಾಸ್ ಜೊತೆಗೂ ಮತ್ತು ಅಲ್ಲಿ ಚೀನಿ ಜೊತೆಗೂ ನೀರು ತೋರಿಸಿದ್ದೀನಿ. ಅವ್ರು ರಾಗಿ ಮತ್ತು ನೀರು ಕಕ್ಕಿರುತ್ತೆ. ಅದಾದಮೇಲೆ ನಾವು ಈ ಥರ ಕಡಲೆಕಾಳು ಕೊಡ್ತಾ ಇರೋದು. ಕಡಲೆಕಾಳು ಯಾವ್ಯಾವ ಕೊಡಬೇಕು ಅಂತಂದಿದ್ದೆ, ಎಲ್ಲದಕ್ಕೂ ಕಡಲೆಕಾಳು ಕೊಟ್ಟಾಯಿತು. ಈಗ ಎಲ್ಲ ಇಡೀ ಫುಲ್ ಅಕ್ಕಿಗೆ ನೀರು ತೋರಿಸ್ಬೇಕು. ನೀರು ತೋರಿಸಾದ್ಮೇಲೆ ನೆಕ್ಸ್ಟ್ ಏನು ಮಾಡ್ತೀನಿ ಅನ್ನೋದು ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಈ ನೀರು ತೋರ್ಸೋನು ತೋರ್ಸೋಕ್ಕಾಗಲ್ಲ, ಒಬ್ಬನೇ ಇರೋದ್ರಿಂದ ನೀರು ತೋರಿಸಾದ್ಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಎಲ್ಲದಕ್ಕೂ ನೀರು ಕುಡ್ಸಾಯಿತು. ನೆಕ್ಸ್ಟ್ ಇರೋ ಈ ಪಟ್ಟಗಳು ಮತ್ತು ಕೆಳಗಡೆ ಎಂಡ್ಲಾಟ್ಕೊಂದು ಬಾಕಿ ಐತೆ ಫ್ರೆಂಡ್ಸ್. ಇದು ಎಲ್ಲದಕ್ಕೂ ಆದಮೇಲೆ ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ, ಅಲ್ಲಿ ನೋಡ್ಬೋದು ಒಂದು ಮೂರು ಪಟ್ಟಗಳಿಗೆ ಕಾಲಲ್ಲಿ ಅಮ್ಮ ಆಗೈತೆ. ಆದರೂ ನೆಕ್ಸ್ಟು ಅಲ್ಲೊಂದು ಮಕ್ಷಿ ಹೆಣ್ಣಿಗೆ ಕಣ್ಣಲ್ಲಿ ಪೊರೆ ಬೆಳೆದೈತೆ. ನೆಕ್ಸ್ಟು ಕೇಜ್ ಅಪ್ಡೇಟ್ ಥರ ಈಗ ಜೊತೆ ಮರಿ ಮಾಡಿರೋ ಗೂಡು ಕ್ಲೀನ್ ಮಾಡಬೇಕು. ಅದ್ರ ಜೊತೆ ಕೇಜ್ ಅಪ್ಡೇಟ್ ಕೊಟ್ಟಂಗೈತೆ ಅಂದ್ಬಿಟ್ಟು ಆ ಜೊತೆಗಳ್ನು ತೋರಿಸ್ತೀನಿ. ಈಗ ಪ್ರೂಫ್ ಬಂದು ಫ್ರೆಂಡ್ಸ್, ಗಾಡಿ ಇಲ್ಲ, ಗಾಡಿ ಹುಡುಗ ಇಸ್ಕೋಗೋನೆ, ಸ್ಕ್ರೀನ್ ರೆಕಾರ್ಡ್ ಮಾಡಿ ತೋರಿಸ್ತೀನಿ ಟೈಮ್ ಎಷ್ಟು ಅಂತ. ಫ್ರೆಂಡ್ಸ್ ಟೈಮ್ ಈಗ ನೋಡ್ಬೋದು ಎಂಟು ಐವತ್ತೊಂದು, ಏಳು ಕಾಲಿಗೆ ಬಂದಿದ್ದು ಎಂಟು ಐವತ್ತೊಂದು ಗಂಟೆ ಬರೀ ಅಕ್ಕಿಗಳಿಗೆ ಕಡಲೆಕಾಳು ಹೊಡೆದು ಬಿಸಿಲು ಒಣಗಾಕಿ ಮರಿ ಮಾಡಿರೋ ಪಟ್ಟಗಳಿಗೆ ಮಾಲ್ಟ್ ಕೊಟ್ಟು ಮಾಲ್ಟ್ಗಳ್ನ ಹೊಡೆಯೋ ಅಷ್ಟರಲ್ಲಿ ಎಲ್ಲವಕ್ಕೂ ನೀರು ತೋರಿಸೋ ಅಷ್ಟರಲ್ಲಿ ಎಂಟು ಮುಕ್ಕಾಲಾಗಿದೆ. ಈಗ ನೆಕ್ಸ್ಟ್ ಮುಂಚೆ ಈಗ ಹೇಳ್ದಂಗೆ ಇಷ್ಟು ಕೆಲಸಗಳು ಮಾಡೋ ಅಷ್ಟರಲ್ಲಿ ನೆಕ್ಸ್ಟ್ ಎಷ್ಟೈತೆ ಅನ್ನೋದು ತೋರಿಸ್ತೀನಿ ಫ್ರೆಂಡ್ಸ್, ಎಷ್ಟು ಗಂಟೆ ಹಿಡಿಯುತ್ತೆ ಅನ್ನೋದು. ಫ್ರೆಂಡ್ಸ್ ಈಗ ಫಸ್ಟು ಜೊತೆಗಳು ಹಾಕಿರೋದು ಕೇಜ್ ಅಪ್ಡೇಟ್ ಥರ ಫಸ್ಟು ಪ ಇವು ಜೊತೆಗಳ್ನ ತೋರಿಸ್ಕೊಟ್ಬಿಡ್ತೀನಿ. ನೆಕ್ಸ್ಟ್ ಪಟ್ಟಗಳು ಕಾಲಲ್ಲಿ ಅಮ್ಮ ಆಗಿದೆ ಮೂರು ಅಕ್ಕಿಗೆ, ಅವಕ್ಕೆ ಮೆಡಿಸನ್ ಹಾಕೋದನ್ನು ಹಾಕಾದ್ಮೇಲೆ ನೆಕ್ಸ್ಟ್ ಇನ್ನೇನು ಮಾಡೋದು ಅನ್ನೋದು ಹೇಳಿ ತೋರಿಸ್ತೀನಿ ಫ್ರೆಂಡ್ಸ್. ಫಸ್ಟ್ ನೋಡ್ಬೋದು ಈಗ ಈಗ ಜೊತೆ ಹಾಕಿರೋದು ತಾಮ್ಡಲ್ ಗಂಡಿಗೆ ಧೂಮ ಹೆಣ್ಣು. ನೆಕ್ಸ್ಟ್ ಇದೊಂದು ರೇಕ್ತರ ಗಂಡಿಗೆ ಇದೊಂದು ಧೂಮ ಹೆಣ್ಣು, ಎರಡು ಮರಿ ಮಾಡೈತೆ. ಇದೊಂದು ಚೀನಿ, ಚೀನಿಗೆ ಇದೊಂದು ಧೂಮ ಹೆಣ್ಣು ಮಾಡಿರೋದು, ಇದು ಮರಿ ಮಾಡೈತೆ, ಸಿಂಗಲ್ ಮರಿ ನೋಡ್ಬೋದು. ಇನ್ನು ನೆಕ್ಸ್ಟು ನೆಕ್ಸ್ಟ್ ಫ್ರೆಂಡ್ಸ್ ಈ ಕೇಜಲ್ಲಿ ಈ ಗೂಡಲ್ಲಿ ಇದೊಂದೇ ಮಾಡಿರೋದು ಗುಲ್ದಾರ್ ಜೊತೆ ನೋಡ್ಬೋದು. ಗುಲ್ದಾರ್ ಜೊತೆ ಒಂದೇ ಒಂದು ಮರಿ ಮಾಡೈತೆ, ಕಾಂಬು ಮೇಲೆ ಕೂತೈತೆ ಪಟ್ಟದ ಮೇಲೆ ಹೆಣ್ಣು, ಇದು ಗಂಡು.
ಇನ್ನು ನೆಕ್ಸ್ಟ್ ಬಂದರೆ ಇದೊಂದು ಧೂಮ ಜೊತೆ, ಧೂಮ ಗಂಡು ಧೂಮ ಹೆಣ್ಣು ಆಚೆ ಮೇಯ್ತೈತೆ, ಆಚೆ ಬಿಟ್ಟಿದ್ದೀನಿ ಮಣ್ಣು ಮೇಯೋಕ್ಕೆ. ನೆಕ್ಸ್ಟ್ ಇದೊಂದು ತಾರ ದುಬಾಸು ಒಂದು ಮರಿ ಮಾಡೈತೆ. ನೆಕ್ಸ್ಟ್ ಈಗ ಇದ್ರ ಪಟ್ಟಗಳನ್ನೇ ಸೇಲ್ ಮಾಡೋದು ಫ್ರೆಂಡ್ಸ್. ಎಷ್ಟು ಬೇಕೋ ಹಕ್ಕಿಗಳ್ನ ಬಿಟ್ಟು ನೋಡಿ, ವಿತ್ ಪ್ರೂಫ್ ಸಮೇತ ನಿಮಗೆ ಹಕ್ಕಿಗಳ್ನ ಸೇಲ್ ಮಾಡ್ತೀವಿ. ನೆಕ್ಸ್ಟ್ ಇದೊಂದು ದುಬಾಸು ಮತ್ತು ಧೂಮ. ಈ ದುಬಾಸ್ ಅಪ್ಪ ಬಂದು ಇದ್ರು ಮೊಮ್ಮಗ ಇದು. ಅದರ ಅಪ್ಪ ಅಲ್ಲಿ ಕೆಳಗಡೆ ಕತ್ತಿರ್ಗಿರೋ ಗಂಡು, ಹೋದ ವಿಡಿಯೋದಲ್ಲಿ ತೋರಿಸಿರೋದು, ಅದ್ರ ಮಗ ಅದು. ಅದ್ರ ಈ ತಾರ ಮೊಮ್ಮಗ ಇದು ದುಬಾಸು. ಇದೊಂದು ಎಚ್ ಎಮ್ ಟಿ ಗಂಡು, ಧೂಮ ಹೆಣ್ಣು, ಅದು ಅಷ್ಟೇ ಸಿಂಗಲ್ ಮರಿ. ಇದೊಂದು ಧೂಮ ಗಂಡು, ಹೋದ ವೀಡಿಯೋಗಳಲ್ಲಿ ರೇಕ್ತರ್ಗಳಲ್ಲಿ ತೋರಿಸಿದೆ ಮೇಯ್ನ್ ಗಂಡು ಅಂತ. ಆ ಗಂಡಿಗೆ ಒಂದು ಕತಂಗ್ ಟೈಪಲ್ಲಿ ಹೆಣ್ಣು, ಅದಕ್ಕೂ ಎರಡು ಮರಿ ಬಂದಿದೆ. ಇದಿಷ್ಟು ಫ್ರೆಂಡ್ಸ್ ಈಗ ಜೊತೆ ಹಾಕಿರೋದು. ನೆಕ್ಸ್ಟ್ ಇದೇ ಜೊತೆಗಳಲ್ಲಿ ಪಟ್ಟಗಳನ್ನ ಸೇಲ್ ಮಾಡೋದು. ಈ ಕೇಜ್ ಅಪ್ಡೇಟ್ ಕೊಟ್ಟಾಯಿತು. ಈಗ ನೆಕ್ಸ್ಟ್ ಹೇಳದ್ನೆಲ್ಲ ಅಮ್ಮಗೆ ಮೆಡಿಸನ್ ಹಾಕಬೇಕು ಅಂತ. ಅಮ್ಮಗೆ ಮೆಡಿಸನ್ ಹಾಕಾದ್ಮೇಲೆ ಇದೊಂದು ಮಕ್ಷಿ ಹೆಣ್ಣು ನೋಡ್ಬೋದು. ಇದೊಂದು ಮಕ್ಷಿ ಹೆಣ್ಣು ಒಂದು ಸೈಡ್ ಕಣ್ಣು ಪೊರೆ ಥರ ಆಗ್ಬಿಟ್ಟು ಅಕ್ಕಿ ಮೇಯೋದು ಬಿಟ್ಬಿಟ್ಟು ಫುಲ್ಲು ವೀಕ್ ಆಗ್ಬಿಟ್ಟೈತೆ. ಇದಕ್ಕೆ ಮೆಡಿಸನ್ ಮಾಡಬೇಕು. ಇದೆಲ್ಲ ಆದಮೇಲೆ ಫುಲ್ಲು ಗೂಡನ್ನ ಕಸ ಗುಡಿಸ್ಬೇಕು. ನೋಡ್ಬೋದು ಫುಲ್ ಕಸ ಆಗೈತೆ, ಕಸ ಗುಡಿಸ್ಬೇಕು ಫ್ರೆಂಡ್ಸ್. ಹೇಳ್ಬೋದು ವೀಡಿಯೋಗೋಸ್ಕರ ಅಷ್ಟೇ ಕ್ಲೀನ್ ಮಾಡ್ತಿರೋದು, ಇಲ್ಲ ಫ್ರೆಂಡ್ಸ್. ಡೈಲಿ ನಾವು ಗೂಡು ಕ್ಲೀನ್ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ, ಆಚೆಗಡೆ ಡೈಲಿ ಕಸ ಗುಡಿಸೇ ಗುಡಿಸ್ತೀವಿ ನಾವು. ನೋಡ್ಬೋದು ಇದೆಲ್ಲ ನೋಡಿದ್ರೆ ಗೊತ್ತಾಯ್ತದೆ ಇದೆಲ್ಲ ಬರೀ ಒಂದಿನದ ಕಸ ಅಂತ. ಕಸ ಗುಡಿಸ್ಬೇಕು. ಇಷ್ಟಕ್ಕೆ ಹೆಚ್ಚು ಕಮ್ಮಿ ನನ್ನ ಪ್ರಕಾರ ಡೈಲಿ ರೊಟೀನ್ ಆಯ್ತಾ ಇರೋದೆ. ನಾನು ಏಳು ಕಾಲು ಬಂದರೆ ಒಂದು ಹತ್ತು ಹತ್ತು ಕಾಲು ಇಲ್ಲೇ ಆಗೋಯ್ತೆ. ನೋಡ್ತೀನಿ ಫ್ರೆಂಡ್ಸ್, ವಿತ್ ಪ್ರೂಫ್ ಈಗ ನಿಮಗೆ ತೋರಿಸ್ಕೊಡ್ತೀನಿ. ಈಗ ಬರೀ ಅಮ್ಮಕ್ಕೆ ಮೆಡಿಸನು, ಅದಕ್ಕೊಂದು ಮೆಡಿಸನು, ಕಸ ಗುಡಿಸ್ಬೇಕು, ಇಷ್ಟು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ಬೋದು ಇದೊಂದು ಪಟ್ಟ ಇಷ್ಟಿರಲಿಲ್ಲ, ನಿನ್ನೆ ಮಾರ್ನಿಂಗ್ ನೋಡಿದಾಗ ಇಷ್ಟಿರಲಿಲ್ಲ, ಬರೀ ಒಂದು ದಿನಕ್ಕೇ ಇಷ್ಟರ ಮಟ್ಟಿಗೆ ಆಗಿದೆ ಅಮ್ಮ. ನೋಡ್ಬೋದು ಇಲ್ಲಿ ಕಾಲಲ್ಲೆಲ್ಲ. ಇದಕ್ಕೆ ಮೆಡಿಸನ್ ಮಾಡಬೇಕು, ಉಳಿಸ್ಕೊತೀವಿ ಒಟ್ಟಿನಲ್ಲಿ, ಈ ಪಟ್ಟನೂ ಬಿಡೋಲ್ಲ, ಇದು ಉಳಿಸ್ಕೊತೀವಿ. ಅಲ್ಲೊಂದು ಇನ್ನೆರಡು ಪಟ ಇದೆ, ಅದನ್ನೂ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇದಕ್ಕೆ ಮೆಡಿಸನ್ ಬಂದು ಆ್ಯಸಿಡ್ ನೇಮ್ ನೋಡ್ಬೋದು, ಹೈಡ್ರೋಜನ್ ಪೆರಾಕ್ಸೈಡ್ ಸೊಲ್ಯೂಷನ್ ತ್ರೀ ಪರ್ಸೆಂಟೇಜ್ಗೆ ಈ ಥರ ಅದ್ರ ಕ್ಯಾಪಲ್ಲಿ ಹಾಕ್ಕೊಂಡು ಒಂದು ಬಡ್ಸ್ ತಗೊಂಡು ಕ್ಲೀನಾಗಿ ಆ್ಯಸಿಡ್ ಹಾಕ್ಬಿಡ್ತೀವಿ ಫ್ರೆಂಡ್ಸ್. ಈಗ ಹಿಂದೆ ತೋರಿಸಿದ್ನಲ್ಲ ಪಟ್ಟ, ಅದಕ್ಕೆ ಮುಂಚೆ ಇಷ್ಟೇ ಇದ್ದಿದ್ದು, ಇದು ಬೇರೆ ಪಟ್ಟ, ಅದು ಇದು ಪ ಪಿಲಾಂಕ ಪಟ್ಟ, ಅದು ಮಾಮೂಲಿ ಆಲ್ಗಂಡು ಪಟ್ಟ ಅದುವೇ. ಅದಕ್ಕೆ ಬಂದು ಸೇಮ್ ಇಷ್ಟೇ ಇದ್ದಿದ್ದು ಒಂದು ದಿನದ ಹಿಂದೆ. ಇವಾಗ ತೋರಿಸಿದ್ನಲ್ಲ ಅಷ್ಟಾಗೈತೆ ಬರೀ ಒಂದು ದಿನಕ್ಕೇ. ಇದಕ್ಕಷ್ಟೇ, ಇದಕ್ಕೆ ಆಲ್ರೆಡಿ ಕ್ಯೂರ್ ಆಗೈತೆ, ಕಾಲಲ್ಲೆಲ್ಲ ಒಣಗೈತೆ. ಅದೇ ಹಾಕಿದ್ರೆ ಆ್ಯಸಿಡ್ ಒಂದು ಎರಡು ದಿನ ಹಾಕಿ ಟ್ಯಾಬ್ಲೆಟ್ ಹಾಕಿದ್ರೆ ಇನ್ನೊಂದು ಮೂರು ದಿನದಲ್ಲೆಲ್ಲ ಬಿದ್ದೋಗುತ್ತೆ ಫ್ರೆಂಡ್ಸ್ ಅಮ್ಮ ಆಗಿರೋದು.
ನೆಕ್ಸ್ಟ್ ಇದು ಮೂರನೇ ಪಟ, ಧೂಮ ಪಟ. ಇದಕ್ಕೆಲ್ಲ ಕಾಲಲ್ಲಿ ಆಲ್ರೆಡಿ ಒಣಗೋಗಿದೆ, ನೋಡ್ಬೋದು. ಇದರಲ್ಲಿ ಕಾಲಲ್ಲೆಲ್ಲ ಒಣಗೋಗೈತೆ. ಇನ್ನೊಂದು ಎರಡು ದಿನ ಹಾಕ್ಬಿಟ್ಟು ಕಿತ್ತಾಕ್ಬಿಟ್ರೆ ಈ ಅಕ್ಕಿ ಕ್ಯೂರ್ ಐತೆ. ಅದು ವೀಡಿಯೋ ಕ್ಲಿಯರಾಗಿ ಕಾಣ್ತಾ ಇಲ್ಲ, ಒಬ್ಬನೇ ವೀಡಿಯೋ ಮಾಡ್ತಿರೋದ್ರಿಂದ ಫೋಕಸ್ ಆಯ್ತಾಯಿಲ್ಲ. ನೋಡ್ಬೋದು ಫ್ರೆಂಡ್ಸ್, ಆದಷ್ಟು ತೋರಿಸ್ತಾ ಇದ್ದೀನಿ. ಫೈನಲಿ ಎಲ್ಲ ಆಯಿತು. ಗೂಡೊಂದು ಕೆರಿಬೇಕಿತ್ತು, ಮನೆಯಿಂದ ಫೋನ್ ಮಾಡ್ತವ್ರೆ, ಅದಕ್ಕೆ ಮನೆಗೆ ಹೋಗ್ಬೇಕಾಗಿರೋದ್ರಿಂದ ಗೂಡು ನಿಲ್ಲಿಸ್ತೀನಿ. ನೆಕ್ಸ್ಟ್ ಈಗ ಒಂದು ಹತ್ತು ಹತ್ತು ಕಾಲಿಗೆ ಹುಡುಗರು ಬರ್ತಾರೆ, ಅವ್ರ ಜೊತೆಗೆ ಉಳಿದು ಗೂಡು ಕ್ಲೀನ್ ಮಾಡ್ಕೋತಾರೆ. ಈಗ ಟೈಮ್ ಬಂದು ಫ್ರೆಂಡ್ಸ್ ಸ್ಕ್ರೀನ್ ರೆಕಾರ್ಡ್ ಮಾಡೋಕೆ ನೋಡ್ತಾ ಇದ್ದೀನಿ, ಆಯ್ತಲ್ಲ. ಮತ್ತು ಗಾಡಿನೂ ಹುಡುಗ ಇಸ್ಕೋಗಿರೋದ್ರಿಂದ ಟೈಮ್ ಬಂದು ಕರೆಕ್ಟಾಗಿ ಒಂಬತ್ತು ಹದಿನೈದು. ಏನೈತೆ ಆಚೆ ಕಸ ಗುಡಿಸ್ಬಿಟ್ಟು, ಇಲ್ಲಿ ಆಚೆ ಇರೋದೊಂದು ಕಸ ಗುಡಿಸ್ಬಿಟ್ಟು ಹೋಗೋಷ್ಟ್ರಲ್ಲಿ ಒಂದು ಒಂಬತ್ತುವರೆ ಒಂಬತ್ತು ಮುಕ್ಕಾಲು ಆಗಿರುತ್ತೆ ಅಷ್ಟೇ ಫ್ರೆಂಡ್ಸ್. ಇದು ಮಾರ್ನಿಂಗ್ ರೊಟೀನು. ನೆಕ್ಸ್ಟ್ ಹಿಂಗೆ ಮಧ್ಯಾಹ್ನ ಏನು ಮಾಡ್ತೀವಿ, ಸಂಜೆ ಏನು ಮಾಡ್ತೀವಿ ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್ ಟೈಮ್ ನೋಡ್ಬೋದು ಒಂಬತ್ತು ಇಪ್ಪತ್ತು ಕರೆಕ್ಟಾಗಿ. ಫ್ರೆಂಡ್ಸ್ ಹೇಳ್ದಂಗೆ ಎಲ್ಲ ಕ್ಲೀನಾಗಿ ಕಸ ಗುಡ್ಸಾಗಿದೆ, ನೋಡ್ಬೋದು ನೋಡ್ಬೋದು ಕ್ಲೀನಾಗಿ ಎಲ್ಲ ಕಸ ಗುಡ್ಸಾಗಿದೆ ಎಲ್ಲ ಕಡೆ. ಈಗ ನೆಕ್ಸ್ಟ್ ಫ್ರೆಂಡ್ಸ್, ಈಗ ಅದೊಂದು ಹೆಣ್ಣಿಗೆ ಮೆಡಿಷನ್ ಮಾಡೋದೊಂದು ಮರ್ತಿದೆ, ಅದೊಂದು ಮೆಡಿಷನ್ ಮಾಡಿದ್ಮೇಲೆ ಹೊರಡ್ತೀನಿ. ಈಗ ನಾನೆಲ್ಲ ಕ್ಲೀನಾಗಿ ಗೂಡನ್ನ ಕ್ಲೀನ್ ಮಾಡಿ ಕಸ ಗುಡಿಸಿ ಮೇಲ್ಗಡೆ ಹಾಕಿರೋ ಪಟ್ಟಗಳ್ನು ಇಳಿಸಿಲ್ಲ ಇನ್ನೂ, ಹುಡುಗರು ಬಂದು ಇಳಿಸ್ತಾರೆ. ಅವರೆಲ್ಲ ಅದನ್ನ ಪಟ್ಟಗಳ್ನ ಇಳಿಸಿ ಮತ್ತೆ ಅವಕ್ಕೆಲ್ಲ ನೀರು ಹೊಡೆದು ಕ್ಲೀನಾಗಿ ಕೂಡಕ್ಕೆ ಹೋಗೋಷ್ಟ್ರಲ್ಲಿ ಪಕ್ಕ ಹತ್ತು ಹತ್ತು ಕಾಲಾಗಿರೋದು, ಒನ್ ಅವರ್ ಟೈಮ್ ಹಿಡ್ದೇ ಹಿಡಿಯೋದು. ಈಗ ಬರೀ ಮನೆಯಿಂದ ಫೋನ್ ಮಾಡ್ತವ್ರೆ ಹೋಗ್ಬೇಕನ್ನೋ ಒಂದು ಕಾರಣಕ್ಕೆ ಈಗ ಗೂಡು ಕೆರಿತಾ ಇಲ್ಲ, ಮತ್ತು ಪಟ್ಟಗಳ್ನ ಇಳಿಸ್ತಾ ಇಲ್ಲ. ಅದೊಂದಕ್ಕೆ ಮೆಡಿಸನ್ ಮಾಡ್ಬಿಡ್ತೀನಿ, ಪಟಗಳು ಇಳಿಸಲ್ಲ. ಈಗ ಹತ್ತು ಗಂಟೆಗೆ ಹುಡುಗರು ಬಂದು ಗೂಡನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಪಟಗಳನ್ನ ಇಳಿಸ್ತಾರೆ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಮಧ್ಯಾಹ್ನದ್ದು ಮತ್ತು ಸಂಜೆದು ಇದೇ ವಿಡಿಯೋದಲ್ಲಿ ಏನೇನು ಮಾಡ್ತೀವಿ ಅನ್ನೋದು ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಅದು ಹೆಣ್ಣುಗಳ್ನ ಮರಿ ಮಾಡಿರೋ ಹೆಣ್ಣುಗಳು ಬಿಸಿಲು ಬಿಟ್ಟವ್ರೆ ಹುಡುಗರು. ನಾನೇ ಹೇಳಿದೆ ಮಣ್ಣು ಮೇಯಕ್ಕೆ ಮತ್ತು ಒಂಚೂರು ಬಿಸಿಲು ಕಾಯಿಲೆ ಅಂತ. ನೆಕ್ಸ್ಟು ನೋಡ್ಬೋದು ಹುಡುಗರೆಲ್ಲ ಕ್ಲೀನಾಗಿ ಗೂಡು ಕ್ಲೀನ್ ಮಾಡ್ತಾಯಿದ್ದಾರೆ ಪ್ರತಿಯೊಂದೂ. ಫ್ರೆಂಡ್ಸ್ ಗೂಡೆಲ್ಲ ಕ್ಲೀನ್ ಮಾಡಾಗೈತೆ, ಹೆಣ್ಣುಗಳ್ನ ಸ್ನಾನಕ್ಕೆ ಬಿಟ್ಟವ್ರೆ ನೋಡ್ಬೋದು. ಎಲ್ಲ ಕ್ಲೀನ್ ಮಾಡಾಗೈತೆ ಗೂಡುಗಳು. ನೆಕ್ಸ್ಟ್ ಇಲ್ಲಿ ಆಚೆ ಕ್ಲೀನ್ ಮಾಡ್ಕೋಬೇಕು ಫ್ರೆಂಡ್ಸ್. ನೆಕ್ಸ್ಟ್ ಇದ್ರ ಜೊತೆಗೆ ಫ್ರೆಂಡ್ಸ್ ನೋಡ್ಬೋದು ಹೆಣ್ಣುಗಳು ಸ್ನಾನಕ್ಕೆ ಬಿಟ್ಟಿದ್ದೀವಿ. ನೆಕ್ಸ್ಟ್ ಏನು ಮಾಡ್ತೀವಿ ಅಂತಂದರೆ, ಹೋದ ವೀಡಿಯೋದಲ್ಲಿ ಮೊಸರಿಂದ ಅದನ್ನ ತಕ್ಕೊಂಡು ನೀರು ಮಿಕ್ಸ್ ಮಾಡ್ಕೊಂಡು ಕುಡ್ಸೋದು ತೋರಿಸಿದೆ.
ಫ್ರೆಂಡ್ಸ್ ನೋಡ್ಬೋದು, ಏರಿಯಾದಲ್ಲಿ ತೋರಿಸ್ಕೊಟ್ಟಿದ್ದೀನಿ ಮೊಸರಿಂದ ಯಾವ ಥರ ತಗೊಂಡು ಹಕ್ಕಿಗಳಿಗೆ ನೀರು ಮಿಕ್ಸ್ ಮಾಡ್ಕೊಂಡು ಕುಡಿಸೋದು ಅಂತ. ಆ ಥರ ಈಗ ಮಧ್ಯಾಹ್ನ ಒಂದು ಗಂಟೆ ಆಯಿತು ಟೈಮು. ಆ ಥರ ಮಿಕ್ಸ್ ಮಾಡ್ಕೊ ಎಲ್ಲ ಹಕ್ಕಿಗೂ ಕುಡಿಸ್ಬಿಡ್ತೀವಿ ಫ್ರೆಂಡ್ಸ್. ಎಲ್ಲ ಆದಮೇಲೆ ಈ ಥರ ಹಕ್ಕಿಗಳು ಮಡಗ್ತಾಯಿದ್ದೀವಿ ನೋಡ್ಬೋದು ಫ್ರೆಂಡ್ಸ್. ಅವಕ್ಕೆ ಎಷ್ಟು ಬೇಕು ಅಷ್ಟು ಕುಡಿದ್ಬಿಡುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಈಗ ಬುಡ್ಕ ಬರ್ತಾರ ಪಟ್ಟಗಳಿವು, ಇದು ಮತ್ತು ಇದು, ಇವಕ್ಕೂ ಕೂಡ ಕೊಡಿಸ್ತಾ ಇದ್ದೀವಿ ಫ್ರೆಂಡ್ಸ್. ನೆಕ್ಸ್ಟು ನಾವು
ನೆಕ್ಸ್ಟು ಸಂಜೆದು ವೀಡಿಯೋ ಮಾಡಬೇಕು, ರಾಗಿ ಹಾಕೋದು ಮತ್ತು ನೀರು ಕುಡಿಸೋದು, ಚಿಕ್ಕ ಚಿಕ್ಕ ಪಟಗಳು ಮೇವು ಹೊಡೆಯೋದು. ಮತ್ತು ಈಗ ನೆಕ್ಸ್ಟ್ ಬಂದಿರೋ ಪಟಗಳು ಬೆಳಿಗ್ಗೆ ಪಟ್ಟ ಜಾಲ್ ಬಾಕ್ಸಲ್ಲಿ ತೋರಿಸಿದ ಪಟಗಳು ಮೇವು ಹೊಡೆಯೋದು ಅದೆಲ್ಲ ಮಾಡಬೇಕು ಫ್ರೆಂಡ್ಸ್. ಹೆಚ್ಚು ಕಮ್ಮಿ ಅದು ಇಪ್ಪತ್ತು ನಿಮಿಷ ಇಪ್ಪತ್ತೈದು ನಿಮಿಷ ಲೆಂತ್ ಆಗೋಯ್ತೆ ವೀಡಿಯೋ. ಸದ್ಯಕ್ಕೆ ಇವತ್ತಿಗೆ ಇಲ್ಲಿಗೆ ವೀಡಿಯೋ ಎಂಡ್ ಮಾಡ್ತಾಯಿದ್ವಿ. ನೆಕ್ಸ್ಟು ಇನ್ನು ತ್ರೀ ಡೇಸ್ ಬಿಡ್ಕೊಂಡು ಸಂಜೆ ಟೈಮ್ದು ಇದೇ ಪಾರ್ಟ್ ಟೂ ಥರ ಆ ವೀಡಿಯೋನೂ ಅಪ್ಲೋಡ್ ಮಾಡ್ತೀವಿ friends. Okay friends, bye. Next ವೀಡಿಯೋದಲ್ಲಿ ಸಿಗೋದ.